ಹಾಯ್ ಎಲ್ರಿಗೂ, ಶ್ರೇಯಾ ವ್ಲಾಗ್ಸ್ಗೆ welcome ಹೇಳ್ತಾ ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ಬೇಕು ಅನ್ನಿಸ್ತಿದೆ. ಜಸ್ಟ್ ಇವಾಗ ಒಂದು ಥಾಟ್ ಬಂತು, ಅದು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಮೇ ಬಿ ಇದು ಯಾರಿಗಾದ್ರೂ ಯೂಸ್ ಆದರೆ, yeah, I am good, like ಆ ವಿಡಿಯೋ ಮಾಡಿದ್ದಕ್ಕೂ ಒಂದು ಯೂಸ್ ಆಯಿತು ಅಂತ ಅನ್ಕೋತೀನಿ. ಸೊ ಏನಂತ ಅಂದರೆ, ಇವಾಗ ಲೈಫಲ್ಲಿ ತುಂಬ ಜನ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅಲ್ವಾ? ಲೈಕ್ ಏನೋ ನಿಮ್ಮ ಡ್ರೀಮ್ಸ್ ಇರ್ಬೋದು, ಮೇ ಬಿ ಚಿಕ್ಕ ಪುಟ್ಟ ಡ್ರೀಮ್ಸ್ ಕೂಡ ಇರ್ಬೋದು. ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಂದು ಡ್ರೆಸ್ ನೋಡ್ತೀರಾ, ಆ ಡ್ರೆಸ್ ಹಾಕ್ಕೋಬೇಕು, ಡ್ರೆಸ್ ತೊಗೋಬೇಕು ಅಂದ್ಕೊಂಡಿರ್ತೀರ. ಆಮೇಲೆ ಯಾವುದ್ಯಾವುದೋ ಕಾರಣಗಳಿಂದ ಸುಮ್ಮನಾಗಿರ್ತೀರ. ಫಾರ್ ಎಕ್ಸಾಂಪಲ್, ಈಗ ಒಂದು ಯಾವುದೋ ಜೀನ್ಸ್ನೇ ಇಟ್ಕೊಳ್ಳೋಣ, ಜೀನ್ಸ್ ಪ್ಯಾಂಟ್, ಓಕೆ, ಅದು ಹಾಕೋಬೇಕಂತ ಎಷ್ಟೊಂದು ಜನಕ್ಕೆ ಅನಿಸಿರುತ್ತೆ ಅಂತ ಅಂದ್ಕೊಳ್ಳೋಣ. ಅದಕ್ಕೆ ಏನು ಮಾಡ್ತೀರಿ, ನಿಮ್ಗೆ ಅದು ರೂಢಿ ಇರೋದಿಲ್ಲ ಹಾಕಿ. ಇವಾಗ ಏನು ಮಾಡ್ತೀರಾ ನೀವು, ಓ ನೆಂಟ್ರು ಏನಾದರೂ ಅನ್ಕೋತಾರೇನೋ, ಓ ಫ್ರೆಂಡ್ಸ್ ಏನಾದರೂ ಅನ್ಕೋತಾರೇನೋ, ಅಕ್ಕಪಕ್ಕದವ್ರು ಏನಾದರೂ ಅನ್ಕೋತಾರೇನೋ, ಇದೇ ರೀತಿ ಜೀವನ ಮಾಡ್ಕೊಂಡು ಬಂದಿರ್ತೀರ. ಎಷ್ಟು ವರ್ಷಗಳ ಕಾಲ ಅದೇ ಮೈಂಡ್ಸೆಟ್ಟಲ್ಲಿ ಬಂದಿರ್ತೀರ. ಮೇ ಬಿ ನಿಮ್ಮ ಅಪ್ಪ ಅಮ್ಮದಿರಾಗಿರ್ಬೋದು, ನಿಮ್ಮ ಅಕ್ಕ ತಂಗಿದಿರು, ತುಂಬ ಜನ ಇದೇ ರೀತಿಲಿ ಕೊರಗ್ತಾನೂ ಇರ್ತಾರೆ. ತುಂಬ ಜನ ಅವ್ರಿಗೆ ಬೇಕಾಗಿದ್ದು ತಿನ್ನೋಕ್ಕಾಗಲ್ಲ, ಅವ್ರಿಗೆ ಬೇಕಾಗಿದ್ದ ಕಡೆ ಹೋಗೋಕ್ಕಾಗೋದಿಲ್ಲ. ಈ ಥರ ತುಂಬ ಜನ ಅನುಭವಿಸ್ತಿರ್ತೀರ ಅಲ್ವಾ? ಸೊ ಇವಾಗಂತೂ ಯೂಟ್ಯೂಬ್ಗಳಲ್ಲಿ ತುಂಬ ವೀಡಿಯೋಸ್ ಸಿಗುತ್ತೆ ನಿಮಗೆ ಅಲ್ವಾ? ಯಾವುದೇ ಆಯಿತು, ಒಂದು ಮೋಟಿವೇಶನ್ದಾಯಿತು, ಅಥವಾ ನಿಮ್ಗೆ ಏನಾದರೂ ಸಾಂಗ್ ಕೇಳಬೇಕಂದ್ರೆ, ಅಂದರೆ anything it could be, right? ತುಂಬ ವೀಡಿಯೋಸ್ಗಳು ಸಿಗುತ್ತೆ ನಿಮಗೆ. ಏನು ಮಾಡ್ತೀರಾ, ಇವಾಗ ಯಾವುದೋ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತೀರಾ, ಫಾರ್ ಎಕ್ಸಾಂಪಲ್ ಏನೋ ಬೇಜಾರಲ್ಲಿರ್ತೀರ, ಯಾವುದೋ ಒಂದು ವೀಡಿಯೋ ಬಂತು, ಓಕೆ, ಈಗ ಫಾರ್ ಎಕ್ಸಾಂಪಲ್ ನಂದೇ ತೊಗೊಳ್ಳಿ, ಇದು ತುಂಬ ಜನಕ್ಕೆ ರೀಚ್ ಆಗುತ್ತೆ ಅನ್ಕೋತೀನಿ. ಇವಾಗ ನೀವೇನೋ ಅಂದ್ಕೊಂಡಿರ್ತಾರೆ, ಇದು ನೋಡಿದಾಗ ಓಕೆ ಇವ್ರು ಹೇಳ್ತಿದಾರಲ್ಲ ಅಲ್ವಾ, ನಮ್ಮ ಡ್ರೀಮ್ಸ್ ಇದೆ, ಚಿಕ್ಕ ಪುಟ್ಟದಲ್ವ, ಮಾಡಬೇಕಲ್ವಾ ಅಂತ ಅಂದ್ಬಿಟ್ಟು ಹೋಗಿ ಮಾಡ್ತೀರಾ. I mean ಅಷ್ಟೇ, ಮುಗೀತು. ಅದೊಂದೇ ಸತಿ ನೀವು ಮಾಡೋಕ್ಕಾಗೋದು, ಮತ್ತೆ ನೀವೇನು ಅದ್ರ ತಂಟೆಗೆ ಹೋಗೋದಿಲ್ಲ, ಏ ಬೇಡ ಬಿಡಪ್ಪ ನಮಗಾಗಲ್ಲ ಅಂತೀರ. ಆ ಥರ ಆಗೋದಿಲ್ಲ ಆಯಿತಾ. ವೀಡಿಯೋಸ್ಗಳು ಇಂಪಾರ್ಟೆಂಟ್, ಓಕೆ, ಅದನ್ನು ಕೇಳಿಬಿಟ್ಟು ನೀವು ನಿಮ್ಮಲ್ಲಿ ನೀವು ದಿನ ದಿನ ಸ್ವಲ್ಪ ಸ್ವಲ್ಪನಾದ್ರೂ ಬದಲಾವಣೆಗಳನ್ನ ಮಾಡ್ಕೊಂಡು ಬರಬೇಕು. ಆವಾಗ ಮಾತ್ರ ನೀವು ಅಂದ್ಕೊಂಡಿದ್ದನ್ನ ಅಚೀವ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ನೋಡ್ಬಿಟ್ಟು ಏನೋ ಮಾಡ್ತೀನಿ ಅಂತ ಮಾಡಿಬಿಟ್ರೆ ಜಸ್ಟ್ ಅದು ಮೋಟಿವೇಟ್ ಆಗಿರ್ತೀರಲ್ಲ ಒಂದು ಅರ್ಧ ಗಂಟೆ ಅಥವಾ ಒಂದಿನ ಅಷ್ಟೇ, ನೆಕ್ಸ್ಟ್ ಡೇ ನೀವು ಬ್ಯಾಕ್ ಟು ನಾರ್ಮಲ್ಲಿಗೆ ಆಗ್ತೀರಾ. ಸೊ ಆ ಥರ ಆಗಬಾರ್ದು ಅಂತ ಅಂದರೆ ನೀವು ನಾನು ಈ ಥರ ಚೇಂಜ್ ಆಗಬೇಕು ಅಂತ ಮನಸ್ಸಲ್ಲಿ ಸ್ಟ್ರಾಂಗಾಗಿ ತೊಗೊಂಡು ನೀವು ಅದ್ರ ಮೇಲೆ ವರ್ಕ್ ಮಾಡ್ತಾ ಹೋಗಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನಾನು ಕಾಂಟೆಂಟ್ ಕ್ರಿಯೇಷನ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಈಗ ಸ್ಟಾರ್ಟ್ ಮಾಡಿದ್ದೀನಿ, maybe one and half month ಆಗಿದೆ. ಸೊ ಏನು ನಾನೀಗ ಓಕೆ ಯಾವುದೋ ಒಂದು ನೋಡಿದೆ, ವೀಡಿಯೋ ಮಾಡಬೇಕು, ಮಾಡಿ ಕಾಂಟೆಂಟ್ ಕ್ರಿಯೇಷನ್ ಅಂದರು, ಓಕೆ ಮಾಡಿದೆ, ಒಂದಿನ ವೀಡಿಯೋ ಹಾಕ್ತೀನಿ, ನಿಲ್ಲಿಸ್ದೆ, ಆಗಲ್ಲ, ಅದು ವರ್ಕ್ ಆಗೋದೇ ಇಲ್ಲ. ಅದು ಇದೊಂದರಲ್ಲೇ ಅಲ್ಲ, ಎನಿಥಿಂಗ್ ಇನ್ ಲೈಫ್, ಓಕೆ, ಯಾವುದೊಂದಾದ್ರು ಕನ್ಸಿಸ್ಟೆಂಟಾಗಿ ನೀವು ಮಾಡ್ತಾ ಹೋಗಬೇಕಾಗುತ್ತೆ ಆಯಿತಾ. ಸೊ ನಾನಿವಾಗ ಏನು ಹೇಳ್ತಿದ್ದೀನಿ ಅಂತ ಅಂದರೆ, ಈಗ ಯಾರಾದರೂ ನಾಳೆ ಸಾಯ್ತಾರೆ ಅಂತ ಅಂದ್ಕೊಳ್ಳಿ, ಆಯಿತಾ? ಅಂದರೆ ಅವ್ರಿಗೆ ಇವತ್ತು ಗೊತ್ತಿರುತ್ತೆ, ಲೈಕ್ ನಾಳೆ ಒಂದೇ ದಿನ ನಿನಗೆ ಟೈಮ್ ಇರೋದು. ಫಾರ್ ಎಕ್ಸಾಂಪಲ್ ನಿಮಗೆಲ್ಲರೂ ಅಂದ್ಕೊಳ್ಳಿ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾಳೆ ಒಂದೇ ದಿನ ನಿಮಗೆ ಟೈಮ್ ಇರೋದು ಜೀವಿಸೋಕ್ಕೆ ಈ ಭೂಮಿ ಮೇಲೆ. ಓಕೆ, ಸೊ ಹಾಗಿದ್ದಾಗ ನೀವು ಏನೇನೆಲ್ಲ ನೀವು ಏನು regret ಮಾಡ್ತೀರಾ? ಫಾರ್ ಎಕ್ಸಾಂಪಲ್, ಈಗ ನಾಳೆನೇ ಕೊನೆ ದಿನ, ಲೈಕ್ ನಾಳೆ ರಾತ್ರಿ ಅಷ್ಟರಲ್ಲಿ ನಾವು ಇರೋಲ್ಲ ಅಂದ್ಕೊಳ್ಳೋಣ. ಸೊ ನೀವೇನು ಅಯ್ಯೋ ನಿಮ್ಮ ಥಾಟ್ ಏನು ಬರುತ್ತೆ, ಅವರೇನೋ ಅಂತಿದ್ರು, ರಿಲೇಟಿವ್ ಏನೋ ಅಂತಿದ್ರು, ಫ್ರೆಂಡ್ಸ್ ಏನೋ ಅಂತಿದ್ರು, ಅಯ್ಯೋ ಪಕ್ಕದ ಮನೆಯವ್ರು ಏನೋ ಅಂತಿದ್ರು, ಅದು ಬರುತ್ತೋ, ಅಯ್ಯೋ ನಾನು ಇದನ್ನ ಅಂದ್ಕೊಂಡಿದ್ದು ಮಾಡಲೇ ಇಲ್ವಲ್ಲ, ಅಥವಾ ನಾನೀಗ ಅಂದ್ಕೊಂಡಿದ್ದೆ ಈ ಥರ ನೋಡ್ಕೋಬೇಕು ನಾವು ಅಪ್ಪ ಅಮ್ಮ ಅಥವಾ ಹೆಂಡತಿ ಮಕ್ಕಳನ್ನ ಅಂದ್ಕೊಂಡಿದ್ದೆ ಇದು ಮಾಡಲೇ ಇಲ್ವಲ್ಲ, ಅಥವಾ ಮನೆ ಕಟ್ಬೇಕು ಅಂದ್ಕೊಂಡೆ ಆಗಲೇ ಇಲ್ವಲ್ಲ, ಈ ಥರ ಬರುತ್ತೆ. ನೀವು ಅಂದ್ಕೊಂಡಿದ್ದು ನೀವು ಜೀವಿಸಲೇ ಇಲ್ಲ. ಲೈಕ್ ಅವ್ರಿವ್ರು ಅಂದ್ಕೊಳ್ಳೋದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕಾಲ ಕಳೆದ್ಬಿಟ್ಟೆ. ಇವಾಗ ನಾನು ಸಾಯ್ತಿದ್ದೀನಿ, ಇವಾಗ ಯಾರು ಬರ್ತಾರೆ ನನಗೆ? ನಾನು ಸತ್ತರೆ ಹೋಯ್ತು, ಮುಗೀತು ಅಷ್ಟೇ, ಎಲ್ಲರೂ ಮರ್ತೋಗ್ಬಿಡ್ತಾರೆ, ಯಾರೂ ನಿಮ್ಮನ್ನು ನೆನ್ಪಿಟ್ಕೊಳ್ಳೋದಿಲ್ಲ. ಸೊ ಆ ಕ್ಷಣದಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅಂತ ಯೋಚನೆ ಮಾಡಿ. ಸೊ ಅದನ್ನು ದಿನ ಅದೇ ರೀತಿ ಬದುಕೋಕೆ ಪ್ರಯತ್ನ ಮಾಡಿ, ಆಯಿತಾ? ಈಗ ಈ ವಿಡಿಯೋ ಹೇಳಿದೆ, ಓಕೆ, ನೋಡಿದ್ರೆ ಓ ಇವಳು ಹೇಳ್ತಿದ್ದಾಳಲ್ಲ, ನಾಳೆನೇ ಒಂದೇ ದಿನ ಆದರೂ ನಾವು ಏನೇನು ಮಾಡಬೇಕು ಅಂತ ಎಲ್ಲ ಮಾಡಿಬಿಡೋಣ, ಓ ಆಸ್ತಿದೆಲ್ಲ ಮಾರ್ಬಿಡೋಣ, ಏನಾದರೂ ತಗೋಬಿಡೋಣ, ಎಲ್ಲಿಗಾದ್ರೂ ಹೋಗ್ಬಿಡೋಣ, ಆ ಥರ ಅಲ್ಲ. ಸಿ, ನೀವು ರಿಯಲ್ ಲೈಫಿಗೆ ಕನೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಹೇಳಿದ ತಕ್ಷಣ ಓಕೆ ಹಿಂಗೆ ಮಾಡಿಬಿಡೋಣ ಅಲ್ಲ. ಫಾರ್ ಎಕ್ಸಾಂಪಲ್ ಅಂತ ಎಕ್ಸಾಂಪಲ್ ಹೇಳ್ತಿರೋದಾಯ್ತಾ. ಅಂದರೆ ಸಣ್ಣ ಪುಟ್ಟದಾದರೂ ನೀವು ಮಾಡ್ಕೊಂಡು ಹೋಗ್ಬೋದಲ್ವಾ? ಈಗ ದೊಡ್ಡದು ಆಸ್ತಿನೆಲ್ಲ ಮಾರ್ಬಿಟ್ಟು ಏನೋ ಮಾಡಿಬಿಡೋಣ ಆ ಥರ ಅಂದ್ಕೊಂಡ್ರೆ ಅದು ತಪ್ಪಾಗುತ್ತೆ. I mean, ಏನಾದರೂ ಮೋಟಿವೇಶನ್ ಕೊಟ್ಟಾಗ ನೀವು ಅದನ್ನ ಪಾಸಿಟಿವ್ ವೇಯಲ್ಲಿ ತಗೋಬೇಕು, ಓಕೆನಾ? ನೆಗೆಟಿವ್ ವೇಯಲ್ಲಿ ತಗೊಂಡು ಏನೋ ಮಾಡೋದು, ಏ ಬಿಡು ಇವ್ರ ವೀಡಿಯೋ ಏನು ನೋಡೋದು, ಇವ್ಳು ಹಿಂಗೆ ಹೇಳ್ತಿಳು, ಇವ್ಳು ಹೇಳ್ದಂಗೆ ಎಲ್ಲ ಮಾರ್ಕೊಂಡು ಹೋಗ್ಬಿಟ್ರೆ ಆಗೋಯ್ತು ಕತೆ, ನಾವು ಮುಳುಗೋಗ್ತೀವಿ, ಆ ಥರ ಅಲ್ಲ. ಹೇಳೋದು ಅರ್ಥ ಆಗ್ತಿದೆ ಅಂತ ಅನ್ಕೋತೀನಿ. ಈಗ ನನಗೆ ಈಗ ನಾಳೆ ಒಂದೇ ದಿನ ಟೈಮ್ ಇದೆ ಅಂದ್ಕೊಳ್ಳೋಣ, ನಾನು ಏನು ಮಾಡ್ಬೋದು? ಓಕೆ, ನಾನು ಏನು 5 ಸ್ಟಾರ್ ಹೋಟೆಲ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ. ಓಕೆ, ಫಾರ್ ಎಕ್ಸಾಂಪಲ್ ಹೇಳ್ತಿದ್ದೀನಿ. ಓಕೆ, ನಾನು ಇಲ್ಲಿಂದ ಈಗ ಏನು ತಾಜ್ ಮಹಲ್ ನೋಡಬೇಕು ಅಂದ್ಕೊಂಡಿದ್ದೆ. ಸೊ I mean, ಆ ಥರ ಸಣ್ಣ ಪುಟ್ಟದನ್ನು ನಾವು ಈಡೇರಿಸ್ಕೋಬೋದಲ್ವಾ? ಎಲ್ಲದಕ್ಕೂ ಆಗೋದೇ ಇಲ್ಲ ಬಿಡು ಆ ಥರ ಅಂದ್ಕೊಂಡು ಕೂರೋ ಬದಲು, ಈಗ ಒಂದು ಡ್ರೆಸ್ಸೇ ಆಯಿತು, ಈ ಥರ ತಗೋಬೇಕು ಅಂದ್ಕೊಂಡಿದ್ದೆ, ಇದು 3000 ರೂಪಾಯಿ ಇದೆ ಅಂದ್ಕೊಂಡು ಬಿಟ್ಟಿರ್ತೀವಿ. ಈಗ ಆ ಥರ ಟೈಮ್ ಬಂತು, ಸಿಚುಯೇಷನ್, ನಾಳೆ ಒಂದೇ ದಿನ ಟೈಮ್ ತಗೊಂಡು ಹಾಕೋಬಿಡೋಣ ಅನ್ಸುತ್ತೆ. I mean 3000 ಅದು ನಮಗೆ ನಮ್ಮ ಜೀವನದ, ನಮ್ಮ ಆಸೆ, ನಮ್ಮ ಜೀವನದ ಮುಂದೆ ಅದೇನೇನೋ ಅಲ್ಲ ಅಂತ ಅನ್ನೋ ಥರ ಫೀಲ್ ಆಗ್ಬಿಡಿ. ಸೊ ಆ ಥರ ಸಣ್ಣ ಪುಟ್ಟ ಏನೋ ವಿಷಯಗಳು, ಮೇ ಬಿ ನಿಮಗೆ ನಿಮ್ಮ ಮಕ್ಕಳಿದ್ರೆ ನಿಮ್ಮ ಮಕ್ಳು ಎಲ್ಲೋ ಒಂದು ಕಡೆ ಹೋಗೋಣ ಅಂತ ಕೇಳಿರ್ತಾರೆ, ಯಾವುದೋ ಹೋಟ್ಲು, ಅಥವಾ ಅವ್ರಿಗೆ ಏನೋ ಒಂದು ತಿನ್ನಬೇಕು ಅನಿಸಿರುತ್ತೆ, ಅಥವಾ ಏನೋ ಮೂವಿ ನೋಡಬೇಕು ಅನಿಸುತ್ತೆ, ಯಾವುದೋ ಆಯಿತು, ನೀವು ಟೈಮ್ ಕೊಡ್ತಿರೋದಿಲ್ಲ. ಏ ಬಿಡು ಹೋಗೋಣ ಬಿಡು, ಕರ್ಕೊಂಡು ಹೋಗೋಣ ಬಿಡು, ಇದೇ ಥರ ಇರ್ತೀರ. I mean ಆ ಥರದ್ದಾದ್ರೂ ನೀವು ಈಡೇರಿಸ್ಬೋದಲ್ವ? ಕೊನೆಯ ದಿನ ಇದೆ ಅಂತ ಅನಿಸಿದ ತಕ್ಷಣ ನಿಮಗೆ, ಓ ಹಿಂಗೆ ಮಾಡಬೇಕಿತ್ತು, ನನ್ನ ಮಕ್ಕಳು ಹಿಂಗೆ ನೋಡ್ಕೋಬೇಕಿತ್ತು, ಓ ನನ್ನ ಹೆಂಡ್ತಿಗೆ ಸೀರೆ ಕೊಡಿಸ್ಬೋದಿತ್ತು, ಅವಳು ಕೇಳಿದ್ಲು, I mean ಈ ಥರ ರಿಗ್ರೆಟ್ಸ್ಗಳು ನಿಜವಾಗ್ಲೂ ಬರುತ್ತೆ. ನೀವು ಯಾರೇ ಆಯಿತು, ಈಗ ಸಾಯ್ತಿದ್ದಾರೆ ಇನ್ನೇನು, ಅಥವಾ ಒಂದು ಕಾಯಿಲೆಯಿಂದ ಅಡ್ಮಿಟ್ ಆಗಿದ್ದಾರೆ ಹಾಸ್ಪಿಟಲಲ್ಲಿ, ICUನಲ್ಲಿದ್ದಾರೆ, ಆಯಿತಾ, ಆ ಥರದವ್ರಿಗೆ ಕೇಳಿ ನೋಡಿ, ಅವ್ರಿಗೆ ಯಾವುದು ಯೋಚನೆಗಳು ಬರೋದಿಲ್ಲ. ಹೆಂಡತಿ ಮಕ್ಕಳು ಈ ಥರದ್ರಲ್ಲೇ ಇರ್ತಾರೆ ಅವರು ಅಲ್ವಾ. ಸೊ ಇದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು ಸಣ್ಣ ಪುಟ್ಟ ಆಸೆನಾದ್ರೂ ನೀವು ಈಡೇರಿಸ್ಕೋಬೇಕು. I mean ನಿಮಗೂ ಕೂಡ ಒಂದು ರಿಫ್ರೆಶ್ಮೆಂಟ್ ಸಿಗುತ್ತೆ. ಬರೀ ಕೆಲಸ ಆಯಿತು ಅದು ಇದು ಅಂದ್ಕೊಂಡು ಟ್ರಾವೆಲಿಂಗು ಟ್ರಾಫಿಕ್ ಇದರಲ್ಲೇ ಜೀವನ ಮುಗ್ದೋಗಿರುತ್ತೆ ಅಲ್ವಾ. ನೀವು ಸ್ವಲ್ಪ ಈ ಥರ ಟೈಮ್ ತೊಗೊಂಡು ಮಾಡಿದಾಗ, I mean ನಿಮ್ಮ ಶಕ್ತಿ ಅನುಸಾರವಾಗಿ, ಈಗ ನೀವು 5,000 ದುಡಿತಿದ್ರೆ ಅದ್ರೊಂದು 500 ರೂಪಾಯಿನ ಏನಾದರೂ ಏನು ಬೇಕಾದ್ರೂ ತೊಗೊಳ್ಳೋದು, ಅಥವಾ ಯಾರನ್ನಾದ್ರು ಅಪ್ಪ ಅಮ್ಮನ ಹೊರಗಡೆ ಕರ್ಕೊಂಡು ಹೋಗೋದು, ಅಥವಾ ಹೆಂಡತಿ ಮಕ್ಕಳನ್ನ ಏನಾದ್ರು ಬೇಕಂದಿದ್ದು ಕೊಡ್ಸೋದು, I mean ಈ ಥರ ನೀವು ಮಾಡ್ಕೊಂಡು ಬಂದರೆ ಒಂದು ನಿಮಗೆ ಒಂಥರ ಸಾರ್ಥಕ ಅಂತ ಅನ್ನೋ ರೀತಿ ಫೀಲ್ ಆಗುತ್ತೆ. ನೀವು ದುಡ್ದಿದ್ದಕ್ಕೂ ಸಾರ್ಥಕ ಆಗುತ್ತೆ, ಅಥವಾ ನೀವು ಕಷ್ಟಪಟ್ಟಿದ್ದು ಯಾವುದು ನಿಮಗೆ ಲೆಕ್ಕನೇ ಬರೋದಿಲ್ಲ, ಆ ಥರ ಆಗುತ್ತೆ. ಓಕೆ, ಸೊ ಈ ವಿಡಿಯೋ ಹೆಲ್ಪ್ ಆಗಿದೆ ಅನ್ಕೋತೀನಿ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ಹೇಳಿ. ಸೊ ನಮಗೂ ಮೋಟಿವೇಶನ್ ಸಿಗುತ್ತೆ ಇನ್ನೂ ವೀಡಿಯೋಸ್ ಮಾಡೋದಕ್ಕೆ. ಹಾಗೆ ನಾನು ಕುಕ್ಕಿಂಗ್ ಕೂಡ ಏನು ಅಪ್ಡೇಟ್ಸ್ನ ಮಾಡ್ತಿದ್ದೀನಿ ಚಾನಲಲ್ಲಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಕುಕ್ಕಿಂಗ್ ವೀಡಿಯೋಸ್ ಕೂಡ ಇದೆ. ಹಾಗೆ ಶಾರ್ಟ್ಸ್ ಕೂಡ ನಾನು ಟ್ರೈ ಮಾಡ್ತಿದ್ದೀನಿ. ಸೊ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಕನ್ನಡ ವ್ಲಾಗರ್ಸ್ಗೆ, ಕಾಂಟೆಂಟ್ ಕ್ರಿಯೇಟರ್ಸ್ಗೆ. ಸೊ ಯಾ, ಇಷ್ಟು ಹೇಳ್ತಾ ಇವತ್ತಿನ ಟಾಪಿಕ್ಸ್ನ ನಾನು ಮುಗಿಸ್ತಿದ್ದೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. So thank you so much. Bye.